ಎಲ್ಲರಿಗೂ ನಮಸ್ಕಾರ. Panchama Siri Kannada Jyothi YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗ್ತಾ ಇರೋದು ತುಂಬ ಖುಷಿ ಆಗ್ತಾ ಇದೆ. ಹೆಚ್ಚು ಹೆಚ್ಚು ಜನ ಸಬ್ಸ್ಕ್ರೈಬ್ ಆಗಬೇಕು ಅಂತ ಹೇಳ್ತೀನಿ. ವಿಡಿಯೋಸ್ನ ನೋಡಿ ಆದಷ್ಟು ಲೈಕ್ ಮಾಡಿ. ಯಾರೆಲ್ಲ ಲೈಕ್ ಮಾಡಿಲ್ಲ ಅವರು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೊಬ್ಬರಿಗೆ ಅಂತ ಹೇಳ್ತಾ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಈ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಆದಷ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ನಿಮ್ಮ ಪ್ರೋತ್ಸಾಹನೇ ನಮಗೆ ಒಂದು ಖುಷಿ ಅಂತ ಅನಿಸುತ್ತೆ. ಇವತ್ತಿನ ದಿನದ ಲಾಗ್ ಏನಂದರೆ, ಇವತ್ತು ಜ್ಯೋತಿರ್ಭೀಮ ಅಮಾವಾಸ್ಯೆ ಇರೋದ್ರಿಂದ ಮಗಳು ಹಿಂದಿನ ದಿವಸನೇ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿ ಬಿಟ್ಟಿದ್ಲು. ಹಾಗಾಗಿ ಇವತ್ತು ಬೆಳಗ್ಗೆ ಎದ್ದು ಅವರಿಗೆ ಅಭ್ಯಂಜನ ಸ್ನಾನ ಮಾಡಿಸ್ತಾ ಇದ್ದೀನಿ. ನಾನು ಪ್ರತಿ ವರ್ಷ ಹೀಗೆ ಅಭ್ಯಂಜನ ಸ್ನಾನ ಮಾಡಿಸಿ ಅವ್ರಿಗೆ ಪೂಜೆ ಮಾಡೋದು. ಈಗ ನನ್ನ ಮಕ್ಕಳಿಗೆಲ್ಲ ಬರ್ತಡೇ ಮಾಡ್ತೀನಲ್ವ, ಆವಾಗ ಅಭ್ಯಂಜನ ಸ್ನಾನ ಮಾಡಿಸ್ತೀನಿ. ಇವ್ರಿಗೆ ಈ ವಿಶೇಷ ದಿನದಲ್ಲಿ ಸ್ನಾನ ಮಾಡಿಸೋದು ಅಭ್ಯಾಸ ನನಗೆ. ನಂತರ ನಾನು ಇವತ್ತೊಂದು ತಿಂಡಿಗೆ ನನ್ನ ಮಗಳು ಬಾತು ಮತ್ತು ಪೊಂಗಲ್ ಮಾಡ್ತೀನಿ ಮಮ್ಮಿ ಅಂತ ಹೇಳಿ ಅವಳೇ ಮಾಡಿದ್ದಾಳೆ. ಆದರೆ ವಿಡಿಯೋ ಎಲ್ಲ ನಾನು ಮಕ್ಕಳು ಮಾಡೋದ್ರಿಂದಾಗಿ ನಾನು ವೀಡಿಯೋಗಳನ್ನೆಲ್ಲ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸ್ವಲ್ಪ ಓಕೆ ಓಕೆ ಅನ್ನೋಂಗೆ ಬಂದಿದೆ ಬಾತು. ಇಷ್ಟು ದಿವಸ ತುಂಬ ಚೆನ್ನಾಗಿ ಮಾಡ್ತಿದ್ಲು. ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡೋಕ್ಕೆ ಹೋಗಿ ಅವಳು ಬಾತು ಸ್ವಲ್ಪ ಮಸಾಲೆ ಜಾಸ್ತಿ ಆಗೋಯಿತು. ಹಾಗೆ ಪೊಂಗಲ್ ಮಾಡಿದ್ದು, ಸಿಹಿ ಪೊಂಗಲ್ಲು ತುಂಬ ಚೆನ್ನಾಗಿತ್ತು ಅದು. ನಂತರ ನಮ್ಮನೆಯವರು ಸ್ನಾನ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಾನು ಯಾವಾಗಲೂ ದೇವ್ರ ಮನೆಯೆಲ್ಲ ರೆಡಿ ಮಾಡಿ ದೀಪ ಹಚ್ಚಿ ಅವರು ಗಂಧದ ಕಡ್ಡಿ ಹಚ್ಚೋದಕ್ಕಷ್ಟೇ ಕರಿತಾ ಇದ್ದೆ. ಈಗ ಪಾಪ ಅವರೇ ಎಲ್ಲ ಮಾಡ್ಕೋಬೇಕಲ್ಲ, ಹಾಗಾಗಿ ಸ್ವಲ್ಪ ಹುಡುಕಾಡ್ತಿರ್ತಾರೆ ಎಲ್ಲನೂ, ಯಾವ್ದ್ಯಾವ್ದು ಎಲ್ಲಿದೆ ಅಂತ ಅವರಿಗೆ ನಾನು ಹೇಳ್ಕೊಡ್ತಾ ಅವರು ದೀಪ ಹಚ್ಚಲಿಕ್ಕೆ ಶುರು ಮಾಡಿದ್ರು. ನಾನು ಪ್ರತಿ ವರ್ಷವೂ ಕೂಡ ಎರಡು ದೀಪಗಳು, ಅದು ಹಿತ್ತಾಳೆ ಆಗಿರ್ಬೋದು, ತಾಮ್ರದ್ದಾಗಿರ್ಬೋದು ಅಥವಾ ಬೆಳ್ಳಿ ದೀಪಗಳಾಗಿರ್ಬೋದು, ಎರಡು ದೀಪಗಳನ್ನು ಜೊತೆಯಲ್ಲಿ ಇಟ್ಟು ಅದಕ್ಕೆ ದಾರವನ್ನು ತಗೊಂಡು, ಅಂದರೆ 5 ಎಳೆ ಸಪ್ಪೆ ದಾರ ಬರುತ್ತಲ್ಲ ನೋಡಿ, ಆ ದಾರಕ್ಕೆ ಅರಿಶಿನ ಹಚ್ಚಿ ಅದನ್ನು ನಾವು 9 ಸುತ್ತು ಸುತ್ತಿ ಅದಕ್ಕೆ ಗಂಟು ಹಾಕಿ, 3 ಗಂಟು ಹಾಕಿ, ಅದಕ್ಕೆ ಗಂಟಿಗೆ ಅರಿಶಿನ ಕುಂಕುಮ ಹಚ್ಚಿ ಹೂ ಇಟ್ಟು ಅಕ್ಷತೆ ಹಾಕಿ ನಾವು ಮೊದಲಿಗೆ ಅದಕ್ಕೆ ಪೂಜೆ ಮಾಡಿ ನಂತರ ನಾವೇನು ದೇವರಲ್ಲಿ ಸಂಕಲ್ಪ ಮಾಡ್ಕೊತೀವೋ ಆ ರೀತಿ ಜ್ಯೋತಿರ್ಭೀಮ ದೇವರಿಗೆ ಶಿವ ಪಾರ್ವತಿನ ನೆನೆಸ್ಕೊಂಡು ನಾವು ಪೂಜೆ ಮಾಡುವಂಥದ್ದು. ಪ್ರತಿ ವರ್ಷ ನಾನು ಹೀಗೆ ಮಾಡೋದು. ವ್ರತ ಮಾಡ್ತೀವಿ ಅನ್ನೋ ಸಂಕಲ್ಪ ಮಾಡಿದಾಗ ನಾವು ಕೈಗೆ ದಾರ ಕಟ್ಕೋಬೇಕು. ನಾನು ಈ ಸಲ ವ್ರತ ಮಾಡ್ತಿಲ್ಲ, ಹಾಗಾಗಿ ಅವರೇ ಪೂಜೆ ಮಾಡ್ತಾಯಿದ್ದಾರೆ ಅಂತ ನಾನು ಈ ಸಲ ಸಂಕಲ್ಪದ ದಾರವನ್ನು ನಾನು ಕಟ್ಕೊಂಡಿಲ್ಲ ಅಷ್ಟೇ. ಮಾಮೂಲಿ ಇನ್ನು ಉಳಿದ ಎಲ್ಲ ಪದ್ಧತಿಗಳನ್ನು ಏನೇನು ಮಾಡಬೇಕೋ ಎಲ್ಲ ರೀತಿಯೂ ಮಾಡಿಸಿದ್ದೀನಿ. ಅವರೇ ಮಾಡಿದ್ದಾರೆ, ನಾನು ಮಾಡೋ ಹಾಗಿರಲಿಲ್ಲ. ಹಾಗಾಗಿ ನಮ್ಮ ಯಜಮಾನರು ಎಲ್ಲನೂ ಮಾಡಿದ್ರು. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ನೈವೇದ್ಯಕ್ಕೆಲ್ಲ ಬೆಲ್ದನವನ್ನು ಇಟ್ಟು ನಮಸ್ಕಾರ ಮಾಡಿ ಪೂಜೆ ಎಲ್ಲ ಮುಗಿದ ತಕ್ಷಣ ನಂತರ ಅವ್ರಿಗೆ ಪೂಜೆ ಮಾಡಬೇಕು ಅಂತ ಹೇಳಿ ನಾನು ಎಲ್ಲ ತಯಾರಿನೂ ಮಾಡಿಕೊಂಡೆ. ಏನಂದರೆ ಈ ತಯಾರಿ ಮಾಡ್ಕೊಳ್ಳೋದ್ರಲ್ಲಿ ನನಗೆ ಪೂಜೆ ಮಾಡಲಿಕ್ಕೆ ಅವ್ರಿಗೆ ಈ ಸಲ ಬಿಡು ಪರವಾಗಿಲ್ಲ, ಬೇಡ ಏನಿಲ್ಲ, ಹಾಗೆ ಸಣ್ಣ ಮಾಡಿಕೊಂಡ್ರು ನಡೆಯುತ್ತೆ ಅಂತ ಅಂದ್ಕೊತಿದ್ದೆ. ಆಮೇಲೆ ಯಾಕೋ ಮನಸ್ಸಾಗಲಿಲ್ಲ. ಫಸ್ಟ್ ಟೈಮು ನಾನು ಮಿಸ್ ಮಾಡಬೇಕಾಗುತ್ತಲ್ಲ ಅಂತ ಹೇಳಿ ಈ ರೀತಿ ಚೇರ್ ಮೇಲೆ ಇಟ್ಟು ಮಾಡ್ತೀನಿ, ಆವಾಗ ಸರಿ ಹೋಗುತ್ತೆ ಅಂತ ಹೇಳಿ ಎಲ್ಲರೂ ರೆಡಿ ಮಾಡಿಕೊಂಡೆ. ಯಾಕೆಂದರೆ ನನಗೆ ಬಗ್ಗಿ ಪೂಜೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು ಆಪ್ರೇಷನ್ ಆಗಿರೋದ್ರಿಂದ. ನಂತರ ಈ ರೀತಿ ಒಂದು <laughs> ಸೆಟ್ ಮಾಡ್ಕೊಂಡಿದ್ದೀನಿ. ಅದು ಸುಮಾರಾಗಿ ಮಾಡ್ಬೋದು, ಏನು ತೊಂದರೆ ಇಲ್ಲ ಅಂತ ಹೇಳಿ. ನಂತರ ನಾನು 2 ದೀಪಗಳನ್ನ ಹಚ್ಕೊಂಡು ಅವ್ರಿಗೆ ಪೂಜೆ ಮಾಡಲಿಕ್ಕೆ ಎಲ್ಲನೂ ರೆಡಿ ಮಾಡಿಕೊಂಡೆ. ಮೊದಲಿಗೆ ಅವ್ರನ್ನ ಕೂರಿಸಿ ಅಕ್ಷತೆ ಎಲ್ಲನೂ ರೆಡಿ ಮಾಡಿಕೊಂಡು ದೀಪಗಳನ್ನ ಬೆಳಗೋದ್ರ ಮುಖಾಂತರ ನಾನು ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಪ್ರತಿ ವರ್ಷ ಪೂಜೆ ಮಾಡಬೇಕಾದ್ರೆ ನಮ್ಮ ಯಜಮಾನ್ರಿಗೆ ಯಾವಾಗಲೂ ಹೊಸ ಬಟ್ಟೆ ನಲ್ಲೇ ಕೂರಿಸಿ ಪೂಜೆಗೆ ಕೂರಿಸೋದು. ಏನೆಂದರೆ ನಾನು ಯಾವಾಗಲೂ ಅವ್ರದ್ದು ಇದು ಹುಟ್ಟಿದ ದಿನ ಅಂತ ಅಂದ್ಕೊತೀನಿ. ಅವ್ರದ್ದು ಡೇಟ್ ಆಫ್ ಬರ್ತ್ ನಮಗೆ ಗೊತ್ತಿಲ್ಲ, ಹಾಗಾಗಿ ಅವರು ಯಾವತ್ತೂ ಹುಟ್ಟಿದ ಹಬ್ಬನ ಮಾಡಿಕೊಂಡೇ ಇಲ್ಲ. ನನ್ನ ಮಕ್ಕಳಿಗೆಲ್ಲ ಮಾಡ್ತಿರ್ತೀನಿ, ನಮ್ಮ ಮನೆಯವ್ರಿಗೂ ಮಾಡಬೇಕಲ್ಲ ಅನ್ನೋದೊಂದು ಆಸೆ ನನಗೆ. ಆದರೆ ಈ ದಿನನೇ ಅವ್ರದ್ದು ಹುಟ್ಟಿದ ಹಬ್ಬ ಅಂತ ಅಂದ್ಕೊಂಡು ಅವ್ರಿಗೆ ಅಭ್ಯಂಜನ ಸ್ನಾನ ಮಾಡಿಸಿ ಹೊಸ ಬಟ್ಟೆ ತೊಟ್ಟು ನಾನು ಉಡುಗೊರೆನ ಕೊಟ್ಟು, ಪ್ರತಿ ಸರಿನೂ ಎಲ್ಲರೂ ಅಂತಾರೆ ಉಡುಗೊರೆನ ಅವ್ರು ಕೊಡಬೇಕು, ನೀನೇನು ನಿಮ್ಮ ಮನೆಯವ್ರಿಗೆ ಉಡುಗೊರೆ ಕೊಡ್ತೀಯಲ್ಲ ಅಂತ ಕೇಳ್ತಿರ್ತಾರೆ ಎಲ್ಲ ನನ್ನ ರಿಲೇಟಿವ್ಸ್ಗಳಾಗಿರ್ಬೋದು, ನಮ್ಮ ಮನೇಲೆಲ್ಲ ಕೇಳ್ತಿರ್ತಾರೆ. ನನಗೆ ಗೊತ್ತಿಲ್ಲ, ನಾನು ಮೊದಲನೇ ವರ್ಷದಿಂದನೂ ಹೀಗೆ ಮಾಡ್ಕೊಂಡು ಬಂದಿರೋದು. ನನಗೆ ಅವರು ಒಂದು ಸಲ 100 ರೂಪಾಯಿ, 500 ರೂಪಾಯಿ ಅಥವಾ ನೀನೇನಾದ್ರು ಬೇಕಾದರೂ ತಗೋ ಅಂತ ಹೇಳಿ ಈ ರೀತಿ ಕೊಡ್ತಿರ್ತಾರೆ. ಆದರೆ ನಾನು ಪ್ರತಿ ವರ್ಷವೂ ಅವ್ರಿಗೆ ಹೊಸ ಬಟ್ಟೆನೇ ತೆಗೆದು ಅವ್ರಿಗೆ ಕೊಡೋದು, ಅಥವಾ ಅಟ್ಲೀಸ್ಟ್ ನನಗೆ ಆ ದಿನ ನನಗೆ ಬಟ್ಟೆ ತೆಗೆದು ಕೊಡೋಕ್ಕಾಗಲಿಲ್ಲ ಅಂತ ಅಂದರೂ ಕೂಡ ಅಟ್ಲೀಸ್ಟ್ ಒಂದು ಬನೀನೇ ಆದರೂ ಅದನ್ನು ತೆಗೆದುಕೊಡ್ಬೇಕು, ಅಥವಾ ತಗೊಳ್ಳಿ ಅಂತ ನನ್ನ ಹತ್ರ ಇರೋವಂಥ ಕೂಡಿಸಿಟ್ಟಿರುವಂಥ ದುಡ್ಡನ್ನು ನಾನು ಅವ್ರಿಗೆ ಕೊಡ್ತೀನಿ. ಅದು ನನಗೆ ಆವಾಗಿಂದನೂ ಅಭ್ಯಾಸ ಆಗಿ ಬಂದುಬಿಟ್ಟಿದೆ. ಈ ಸಲ ಕೂಡ ಹಾಗೆ ಅವ್ರಿಗೆಲ್ಲ ಹೊಸ ಬಟ್ಟೆಗಳನ್ನೆಲ್ಲ ತೆಗೆದು ಕೊಟ್ಟು ಪೂಜೆ ಮಾಡಿಸಿ ಈ ವ್ರತನ ಕಂಪ್ಲೀಟ್ ಮಾಡಿದೆ. ಅದು ವ್ರತ ಅಂತ ಅನ್ನೋದಕ್ಕಿಂತ ಪಾದಪೂಜೆ ಮಾಡಿ ಸುಮ್ಮನೆ ಆಗಿಬಿಟ್ಟೆ. ಪ್ರತಿ ವರ್ಷ ವ್ರತ ಮಾಡ್ತೀನಿ. ಈ ವರ್ಷ ನನಗೆ ಮಾಡೋದಕ್ಕೆ ಸಂಪೂರ್ಣವಾಗಿ ಮಾಡೋದಕ್ಕಾಗಲಿಲ್ಲ, ಸಿಂಪಲಾಗಿ ಮಾಡಿದ್ದೀನಿ ಅಂತ ಹೇಳ್ಬೋದು. ನಾನು ಸೀರೆ ಉಟ್ಕೊಂಡು ರೆಡಿ ಆಗಬೇಕಿತ್ತು ಅಂತ ಅನಿಸುತ್ತೆ, ಯಾಕೆಂದರೆ ನಾನು ನಾರ್ಮಲಾಗಿ ಪೂಜೆ ಮಾಡಿದೆ. ನನಗೆ ಈ ಸ್ವಲ್ಪ ಕಂಫರ್ಟಬಲ್ ಇರಲಿಲ್ಲ ಸ್ಯಾರಿದು, ಹಾಗಾಗಿ ನಾನು ಸಿಂಪಲ್ಲಾಗಿಯೇ ಪೂಜೆ ಮಾಡಿದ್ದೀನಿ. <laughs> ನಾನು ಈ ರೀತಿ ಮಾಡೋದೆಲ್ಲ ನಮ್ಮ ಮನೆಯವರು, ನಮ್ಮ ಮಕ್ಕಳಿಗೆ ತುಂಬಾ ಖುಷಿ. ಹೀಗೆಲ್ಲ ಮಾಡ್ತಾ ಇರ್ತೀಯಲ್ಲ ಮಾಡಿರೋದು ಅಂದರೆ ಪ್ರತಿ ವರ್ಷವೂ ಈ ವರ್ಷ ಪರವಾಗಿಲ್ಲ ಮಮ್ಮಿ, ನಾವೆಲ್ಲ ಹೆಲ್ಪ್ ಮಾಡಿಕೊಡ್ತೀವಿ, ನೀವು ಮಾಡಿ, ಯಾಕೆ ಮಿಸ್ ಮಾಡ್ತೀರಾ ಅಂತ ಹೇಳಿ ನನ್ನ ಮಕ್ಕಳು ಕೂಡ ಹಾಗೆ ಸಪೋರ್ಟ್ ಮಾಡ್ತಾಯಿದ್ರು. ಏನಂದರೆ ಒಂದು ಹಬ್ಬದ ಆಚರಣೆ ಅಂತ ಹೇಳಿದಾಗ ಆ ಆಚರಣೆಯಂತೆ ಪಾಲಿಸೋದು ಆಗಿರ್ಬೋದು ಅಥವಾ ಅದರ ಸಂಭ್ರಮ ಆಗಿರ್ಬೋದು, ಮಿಸ್ ಮಾಡ್ಕೊಳ್ಳೋದಕ್ಕೆ ಯಾರೂ ಇಷ್ಟಪಡಲ್ಲ. ಅವ್ರಿಗೂ ಕೂಡ ಡಿಸಪಾಯಿಂಟ್ ಆಗಬಾರ್ದಲ್ವ ಅನ್ನೋ ಕಾರಣಕ್ಕೆ ಪ್ರತಿ ವರ್ಷ ಹೇಗೆ ಮಾಡ್ತಿದ್ವಿ ಹಾಗೆ ಮಾಡಿದ್ವಿ. ಖುಷಿ ಆಯಿತು ಕೂಡ ಹೀಗೆ ಮಾಡಿ. ಹಾಗೆ ಎಲ್ಲರೂ ರೆಡಿ ಆಗಿಬಿಟ್ಟು ಒಂದು ಫೋಟೋ ಕ್ಲಿಪ್ಪಿಂಗ್ ತೆಗೆಸ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ನೀವು ಹೇಗೆಲ್ಲ ಭೀಮನ ಅಮಾವಾಸ್ಯೆನ ಮಾಡ್ತೀರಾ, ನಿಮ್ಮ ಈ ಪೂಜೆ ಹೇಗಿರುತ್ತೆ ಅಂತ ಹೇಳಿ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವತ್ತಿನ ತಿಂಡಿಗೆ ನಾವು ಬಾತು ಬೆಲ್ದನ ಮಾಡಿದ್ವಲ್ಲ, ಅದನ್ನು ತಿಂದು ನಾವು ಕೂತಿದ್ವಿ. ಅಷ್ಟರಲ್ಲಿ ನನ್ನ ಓರ್ಗಿತಿ ಬಂದು ನನಗೆ ಹುಷಾರಿಲ್ಲ ಅಂತ ನೋಡೋಕೆ ಬಂದಿದ್ಲು. ಪಾಪ ನನಗೆ ಹುಷಾರಿಲ್ಲ ಅಂತ ನೋಡೋಕೆ ಬಂದು ಅವಳೇ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಹೋದ್ಲು. ಹಾಗಾಯಿತು. ಇವತ್ತು ಭೀಮನ ಅಮಾವಾಸ್ಯೆ ಹೇಗೋ ಹಾಗೆ ಫ್ರೆಂಡ್ಶಿಪ್ ಡೇ ಕೂಡ. ಹಾಗಾಗಿ ನನ್ನ ಬೆಸ್ಟ್ ಫ್ರೆಂಡ್ಸ್ಗೆಲ್ಲ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಶಶಿಕಲಾಗೂ ಕೂಡ happy friendship day. Thank you, thank you so much. ಎಲ್ಲರೂ ಕೂಡ ಧನ್ಯವಾದ. ಶುಭರಾತ್ರಿ, ಶುಭ ದಿನ, ನಮಸ್ಕಾರ.